ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಪ್ರಕ್ರಿಯೆ ನಡೀಬೇಕು. ಆ ಟೈಮಲ್ಲಿ ನಂದು ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರನ್ನು ಅನುಮೋದನೆ ಮಾಡಲಿಕ್ಕೆ ಪಟ್ಟಿ ಹೋದಾಗ ನನ್ನ ಮತಪಟ್ಟಿಯನ್ನು ಕೈ ಬಿಡ್ತಾರೆ. ಏನು ಉದ್ದೇಶ? ಇವರು ನನಗೆ ಕಾಂಪಿಟೆಂಟರ್ ಆಗ್ತಾರೆ ಅಂತನೋ ಏನು ವಿಚಾರಗಳು ಗೊತ್ತಿಲ್ಲ. ಒಂದೇ ಲೈನ್, ಮತದಾರರ ನಂಬರ್ 1 ಕ್ರಮ ಸಂಖ್ಯೆ 1ರ ಮತದಾರರ ಪಟ್ಟಿಯು ಹಿಂದೆ ಹಿಂದೆ ಇದ್ದ ಮತಕ್ಷೇತ್ರದಲ್ಲಿದ್ದು ಹಾಗೂ ಈಗಿನ ಮತ ಕ್ಷೇತ್ರದಲ್ಲಿರುವುದರಿಂದ ಇವರು ಮತವನ್ನು ಚಲಾಯಿಸಲು ಬರೋದಿಲ್ಲ, ಮತ ಚುನಾವಣೆಗೆ ಸ್ಪರ್ಧಿಸಲು ಬರೋದಿಲ್ಲ ಅಂತ ಬರೀತಾರೆ. ಈಗ ಬರೆದಾದಾಗ ಇದು ಏನು ವಿಚಿತ್ರ ಅಂತ ಹೇಳಿ ಕೇಳಿದ್ರೆ ಎಲ್ಲರ ಕೈಲೂ ಫೋನ್ಗೇನು ಮಾಡಿಸಿದ್ರೆ ಅವನು ನನ್ನ ಹತ್ರ ಕಳಿಸಿ ನಾನು ಮಾತಾಡಬೇಕು, ಅವ್ರ ಹತ್ರ ಕಳಿಸಿದ್ರೆ ಸೇರಿಸ್ತಾರಂತೆ. ನಾನು ಹೇಳಿದೆ ಚುನಾವಣೆಗೆ ಹೋಗದಿದ್ರೂ ಪರವಾಗಿಲ್ಲ, ನಾನು ಅವ್ರ ಹತ್ರ ಹೋಗಲ್ಲ.